ಜಹಾಂ ಡಾಲ್ ಡಾಲ್ ಪರ್ ಸೋನೆ ಕಿ ಚಿಡಿಯಾ ಕರ್ತಿ ಹೈ ಬಸೇರಾ, ಓ ಭಾರತ್ ದೇಶ ಹೈ ಮೇರಾ, ಓ ಭಾರತ್ ದೇಶ ಹೈ ಮೇರಾ. ಯಾವ ಸಿನಿಮಾದ ಗೀತೆಯು ಗೊತ್ತಿಲ್ಲ, ಆದರೆ ಒಂದು ಕಾಲಕ್ಕೆ ಎಲ್ಲ ಧ್ವನಿವರ್ಧಕದೊಳಗೆ ಈ ಗೀತೆ ಮೊಳಗ್ತಾ ಇತ್ತು. ಎಷ್ಟು ಖುಷಿ ಆಗ್ತಿತ್ತು ಈ ಗೀತೆ ಹಾ ಕೇಳ್ತಿರ್ಬೇಕಾದ್ರೆ, ಈ ಹಾಡನ್ನು ಕೇಳ್ತಿರ್ಬೇಕಾದ್ರೆ. ನಾವೆಲ್ಲ ಅವಾಗ ಅವಾಗ ನಮ್ಮ ದೇಶದ ಗತವೈಭವದ, ದೇಶದ ಗತ ಇತಿಹಾಸದ ನೆನಪುಗಳನ್ನು ಮರುಕಳಿಸ್ಕೊಳ್ತಾ ಥ್ರಿಲ್ ಆಗ್ತೀವಿ, ರೋಮಾಂಚನ ಆಗ್ತೀವಿ ನಾವು. ಹ್ಞೂ ಆಂಗ್ಲರು ಬಂದರು, ಡಚ್ಚರು ಬಂದರು, ಪೋರ್ತುಗೀಸರು ಬಂದರು, ಅದಕ್ಕಿಂತ ಹೆಚ್ಚಿಗೆ ಮುಸ್ಲಿಮರು ಬಂದರು, ಮುಸ್ಲಿಂ ರಾಜರು, ಆ ನಂತರ ಆಂಗ್ ಕೊನೆಗೆ ಆಂಗ್ಲರು ಬಂದಿದ್ದು. ಇವರೆಲ್ಲರೂ ಈ ದೇಶವರ ಕೊಳ್ಳೆ ಕೊಳ್ಳೆ ಹೊಡೆದ್ಬಿಟ್ಟಾರೆ. ಇನ್ನೇನು ಸಾಕಪ್ಪ, ಮುಗೀತು ನಾವು ಕೊಳ್ಳೆ ಹೊಡೆದದ್ದು ಅಂತ ತಿಳ್ಕೊಂಡು ಆವಾಗ ಮಧ್ಯರಾತ್ರಿಯೊಳಗೆ ನಮಗೆ ಸ್ವಾತಂತ್ರ್ಯ ಕೊಟ್ಟು ಖಾಲಿ ಮಾಡಿದ್ರು ಈ ಜಾಗ. ಅವ್ರು ತಿಳ್ಕೊಂಡಿದ್ರು ಖಾಲಿ ಮಾಡಿದ್ರು ಅಂತ ತಿಳ್ಕೊಂಡು, ಅದೊಂದು ಭ್ರಮೆ. ಭಾರತ ದೇಶವನ್ನು ಎಂದೂ ಕೊಳ್ಳೆ ಕೊಳ್ಳೆ ಹೊಡೆದು ಖಾಲಿ ಮಾಡಲಿಕ್ಕೆ ಶಕ್ಕಿಲ್ಲ ಅನ್ನೋದು ಈಗಲೂ ಗೊತ್ತಾಗ್ತದೆ. ಆದರೆ ಒಂದು ವಿಪರ್ಯಾಸ ಏನಪ್ಪ ಅಂತಂದ್ರೆ, ಯಾವ ದೇಶದೊಳಗೆ ಹೋಮ ಹವನಗಳ ಧೂಮ ಏಳ್ತಿತ್ತು, ಯಾವ ದೇಶದೊಳಗೆ ಮಂತ್ರೋಚ್ಚಾರದ ಧ್ವನಿ ರಿಂಗಣಿಸ್ತಾ ಇತ್ತು, ಯಾವ ದೇಶದೊಳಗೆ ದಾನ ಧರ್ಮ ಮಂದಿರ ಕಟ್ಟಡಗಳು ಜೀರ್ಣೋದ್ಧಾರಗಳು ನಡೀತಾ ಇತ್ತು, ಯಾವ ದೇಶದೊಳಗೆ ಗುರುಕುಲ ಪದ್ಧತಿಯ ಮೂಲಕ ಶಿಕ್ಷಣ ಕೊಡಲಾಗ್ತಾ ಇತ್ತು, ಅಂಥ ದೇಶ ಸಾಕಷ್ಟು ಬದಲಾಗಿದೆ ನಿಜ. ಅವತ್ತು ನಾವು ಹೇಳ್ತಿದ್ದೀವಿ, ಮೊಹಮ್ಮದ್ ಗಜನಿ ಬಂದು ಇಷ್ಟು ವರ್ಷ ಇಷ್ಟು ದಿವಸ ಲೂಟಿ ಮಾಡಿದ ಸೋಮನಾಥ ಮಂದಿರವನ್ನು, ಅವರು ಅಲ್ಲಾವುದ್ದೀನ್ ಖಿಲ್ಜಿ ಬಂದು ಇದನ್ನು ಲೂಟಿ ಮಾಡಿದ, ಅವರು ಇಂಗ್ಲೀಷರು ಬಂದು ಲೂಟಿ ಮಾಡಿದರು, ಡಚ್ಚರು ಬಂದು ಲೂಟಿ ಮಾಡಿದರು ದೇಶವನ್ನು ಅಂತ ಹೇಳ್ಕೋತೀವಿ. ಸ್ವಾತಂತ್ರ್ಯ ಸಿಕ್ಕದ, ಈ ರಾಷ್ಟ್ರ ನಮ್ಮದೇ ಅದ. ಆದ್ರೆ ವಿಪರ್ಯಾಸದ ಸಂಗತಿ ಏನಪ್ಪ ಅಂತಂದ್ರೆ, ಅವತ್ತು ಈ ದೇಶವನ್ನು ಕೊಳ್ಳೆ ಹೊಡೆದವರು ಪರಕೀಯರು. ಆದರೆ ಇವತ್ತೇನು ಆಗ್ತಾ ಇದೆ, ಎದುರೆದುರೇ ಈ ದೇಶದ ಬೊಕ್ಕಸವನ್ನು ಖಾಲಿ ಮಾಡ್ತಾ ಇರೋರು, ಕೊಳ್ಳೆ ಹೊಡಿತಾ ಇರೋರು ನಮ್ಮವರೇ.
ಈ ಹಾಳು ರಾಜಕಾರಣಿಗಳು ಒಬ್ಬೊಬ್ಬರ ಹತ್ತಿರ ಒಂದು ರಾಜ್ಯದ ಒಂದು ನಮ್ಮ ಕರ್ನಾಟಕದ ಒಂದು ಬಜೆಟ್ ಇದಲ್ಲ, ಬಜೆಟ್ ಮಂಡನೆ ಎಷ್ಟು ಬೇಕೋ ಅಷ್ಟಷ್ಟು ಅಮೌಂಟು ಒಬ್ಬೊಬ್ಬರ ಹತ್ತಿರ ಇದೆ. ಇದು ಯಾರಿಗೆ ಗೊತ್ತಿಲ್ಲ? ಎಲ್ಲರಿಗೂ ಗೊತ್ತಿದೆ. ಆದರೆ ನಾವೆಲ್ಲ ಏನಾಗಿದ್ದೀವಪ್ಪ ಅಂತಂದರೆ ಜಾಣ ಕುರುಡರಾಗಿದ್ದೇವೆ, ಜಾಣ ಕಿವುಡರಾಗಿದ್ದೇವೆ, ಜಾಣ ಮೂರ್ಖರಾಗಿದ್ದೇವೆ. ಗೊತ್ತಿದ್ದು ಗೊತ್ತಿಲ್ಲದಂತೆ ನಡೆಸ್ತಾ ಇದ್ದೇವೆ. ಅವತ್ತು ಹೋರಾಟ ಮಾಡಿದೆವು ಅವ್ರನ್ನ ಹೊರಗೆ ಹಾಕಲಿಕ್ಕೆ. ಇವ್ರನ್ನ ಯಾವಾಗ ಹೋರಾಟ, ಇಂಥವ್ರಿಗಾಗಿ ಯಾವಾಗ ಹೋರಾಟ ಮಾಡೋದು ಹೇಳಿ? ಎದುರೆದುರೇ ನಾವು ತುಂಬಿದ ತೆರಿಗೆಯ ಬೊಕ್ಕಸವನ್ನು ಯಾವ ರೀತಿ ಲೂಟಿ ಮಾಡ್ತಾರೆ ಗೊತ್ತದ, ಎಲ್ಲರಿಗೂ ಗೊತ್ತದ. ಬಟ್ ಯಾರೂ ಹೇಳ್ತಿರಲ್ಲ. ಬಾಯಾಗ ಬಟ್ಟಿಟ್ಟು ಕುಂತ್ಬಿಟ್ಟಿವಿ, ಬಟ್ಟಿಟ್ಕೊಂಡು ಮೂಕರಾಗಿಬಿಟ್ಟಿವಿ. ಜಾನ ಮೂಕರು, ಜಾನ ಮೂರ್ಖರು, ಜಾನ ಕಿವುಡರು, ಜಾಣ ಕುರುಡರು. ಹಾಂ, ಇದಕ್ಕೇನು ಅನ್ಬೇಕು? ಕಾಲಾಯ ತಸ್ಮೈ ನಮಃ ಅನ್ನೋದು ಭಾರತದ ವೈದಿಕ ವಾಕ್ಯಗಳಲ್ಲಿ ಒಂದಲ್ಲ. ಹಾಗೆ ಹೇಳೋದದ, ಸುಮ್ಮನೆ ಕೂಡುದದ, ಏನು ಆಗ್ತದೆ ನೋಡೋದದ, ಹಾಂ ಅಷ್ಟೇ. ನಮ್ಮ ಕೈಲಿ ಏನಿದೆ ಹೇಳಿ? ನಮ್ಮ ಕೈಲಿ ಇದ್ದಿದ್ದನ್ನು ಕಳ್ಕೊಂಡು ಕುಂತೀವಿ ನಾವು. ಏನು ಗೊತ್ತಾ? ಮತದಾನದ ಹಕ್ಕನ್ನು ಯಾರದೋ ಮುಖ ನೋಡಿ ಯಾರಿಗೋ ಓಟ್ ಹಾಕ್ತೀವಿ. ಎಲ್ಲರೂ ನಮ್ಮವರೇ ಇರ್ತಾರಲ್ಲ, ಹಾಂ ಲೂಟಿ ಮಾಡಿಕೊಳ್ಳಿಕ್ಕೆ ನಾವೇ ಪ್ರಚೋದನೆ ಕೊಡ್ತೀವಿ. ಏನು ಮಾಡೋದು ಹೇಳಿ? ಮತ್ತು ಯಾರಿಗೆ ದೂರ್ತೀರಿ? ಹ್ಞೂ ತಾಯ ಮೊಲೆ ಹಾಲು ವಿಷವಾದೊಡೆ, ಹಾಂ ಸ್ತ್ರೀ ತನ್ನ ಮನೆಯಲ್ಲಿ ತಾನೇ ಕಳುಗೊಡೆ, ಯಾರಿಂಗೆ ದೂರವೇ? ಹೌದಲ್ಲ, ನಮ್ಮವರೇ ದೂರ, ನಮ್ಮವರೇ ಕಳ್ತಾರ ಮಾಡ್ತಾರೆ, ನಮ್ಮವರೇ ದರೋಡೆ ಮಾಡ್ತಾರೆ, ನಮ್ಮವರೇ ಲೂಟಿ ಮಾಡ್ತಾ ಇರೋದು ನಮ್ಮ ಹಣವನ್ನು. ಬಟ್ ಯಾರಿಗೆ ಹೇಳೋದು? ಹಾಂ ಸುಮ್ಮನೆ ಸಹಿಸ್ತಾ ಇರೋದು ಅಷ್ಟೇ, ಸಹಿಸ್ತಾ ಇರೋದು. ಯಾಕಂದರೆ ಅದ್ರಲ್ಲಿ ನಾವು ಪಾಲ್ದಾರಿದ್ದೇವೆ. ಲೂಟಿ ಮಾಡೋರು ನಮ್ಮವರು, ನಮ್ಮ ನಮ್ಮ ಸಂಬಂಧಿಕರೇ. ಹೀಗಾಗಿ ಬಾಯಿ ಮುಚ್ಕೊಂಡು ಸುಮ್ಮ ಕೂಡಬೇಕಾಗಿದೆ ಅಷ್ಟೇ. ಹೇಳ್ತಾ ಹೋಗ್ತೀವಿ, ಹೇಳ್ತಾ ಹೋಗ್ತೀವಿ, ಮತ್ತೆ ಮತ್ತೆ ಅವಾಗವಾಗ ಘೋಷಣೆ, ಮೇರಾ ಭಾರತ್ ಮಹಾನ್ ಅಂತಕೊಂಡು. ಹ್ಞೂ ಇಲ್ಲಿ ಭಾರತ್ ಮಹಾನ್ ಒಪ್ತೀನಿ, ಈ ದೇಶ ಎಷ್ಟು ಪವಿತ್ರದ, ಈ ದೇಶಕ್ಕೆ ತನ್ನದೇ ಆದಂಥ ಘನ ಇತಿಹಾಸದ. ಆದರೆ ಏನಾಗಿದೆಪ್ಪ ಅಂತಂದ್ರೆ ಈಗ ಆಗ್ತಾ ಇರೋದು ನೋಡಿ, ಬೇಕಾರೆ ಆಗ್ತಾ ಇರೋದು ನೋಡಿ ನನಗೆ ಒಂದೇ ಒಂದು ಮಾತು ನೆನಪು ಬರ್ತದೆ. ಪವಿತ್ರ ದೇಶದ ಪವಿತ್ರ ದೇಶದ ನಾವೆಲ್ಲ ಪಾಪಿಷ್ಟ ಪ್ರಜೆಗಳು ಅಂತ. ಪವಿತ್ರ ದೇಶದೊಳಗಿರೋ ಹ್ಞೂ ಪಾಪಿಷ್ಟ ಪ್ರಜೆಗಳು ನಾವು ಅಷ್ಟೇ. ಸಾಕು, ಒಂದು ಮಾತಿನೊಳಗೆ ತಿಳ್ಕೊತೀರಿ, ನೀವು ಅಷ್ಟು ಶಾಣ್ಯರಿದ್ದೀರಿ. ನಮಸ್ಕಾರ.